ಯೇಸು ಕ್ರಿಸ್ತರ ಮಧುರ ನಾಮದಿಂದ ನಿಮಗೆಲ್ಲರಿಗೆ ನಾನು ಒಂದೇ ತಿಳಿಸುವನಾಗಿದ್ದೇನೆ. ಪ್ರೀತಿಯ ದೇವರ ಮಕ್ಕಳೇ, ಈ ಲೋಕದಲ್ಲಿ ನಾವು ಸುಖವಾಗಿರಬೇಕೆಂದು ದೇವರ ಒಂದು ಚಿತ್ತವಾಗಿದೆ ನೋಡ್ತೇವೆ. ಯಾಕಂದರೆ ಭೂಮಿಯೆಲ್ಲ ಸೃಷ್ಟಿ ಮಾಡಿ, ಲೋಕವನ್ನು ಸೃಷ್ಟಿ ಮಾಡಿ, ಮನುಷ್ಯನಿಗೆ ಎಲ್ಲವನ್ನು ಕೊಟ್ಟು ಆತನಿಗೆ ಅಧೀನ ಮಾಡಿದ್ದಾನೆ ಅಂತ ನೋಡ್ತೇವೆ. ಯಾಕಂದರೆ ದೇವದೂತರಿಗಿಂತ ಸ್ವಲ್ಪವೇ ಕಮ್ಮಿಯಾಗಿ ದೇವರು ಮನುಷ್ಯನಿಗೆ ಉಂಟು ಮಾಡಿದ್ದಾನೆ. ಪ್ರೀತಿಯ ದೇವರ ಮಕ್ಕಳೇ, ಅದಕ್ಕೋಸ್ಕರ ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ಎರಡು ಕೊರಿಂಥಿ ಅವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ, ನಿಶ್ಚಯವಾಗಿ ದೇವರ ವಾಗ್ದಾನಗಳು ಎಷ್ಟಿದ್ದರೂ ಕ್ರಿಸ್ತನಲ್ಲೇ ದೃಢವಾಗುತ್ತವೆ. ಪ್ರೀತಿಯ ದೇವರ ಮಕ್ಕಳೇ, ನಮಗೆ ದೇವರು ವಾಗ್ದಾನಗಳು ಕೊಟ್ಟಿದ್ದಾನೆ. ಆ ವಾಗ್ದಾನ ಪ್ರಕಾರ ನಾವು ಜೀವಿಸಬೇಕು. ಜೀವಿಸಿದಾಗ ಅದು ಆಶೀರ್ವಾದದಾಯಕವಾಗುತ್ತದೆ ಅಂತ ನೋಡ್ತೇವೆ. ಇವತ್ತಿನ ಜೀವಿತದಲ್ಲಿ ಯೇಸು ಕ್ರಿಸ್ತನು ನಮಗಾಗಿ ಎರಡು ಸಾವಿರಗಳ ವರ್ಷಗಳ ಹಿಂದೆಯೇ ಆತನು ಈ ಲೋಕಕ್ಕೆ ಬಂದಿದ್ದಾನೆ, ಮನುಷ್ಯನಾಗಿ ಬಂದಿದ್ದಾನೆ. ಯಾಕಂದ್ರೆ ವಾಗ್ದಾನಗಳ ಪ್ರಕಾರ ನಾವೆಲ್ಲ ಜೀವಿಸ್ತಾ ಇಲ್ಲ. ಅದಕ್ಕೋಸ್ಕರನೇ ದೇವರು ತನ್ನ ಮಗನನ್ನು ಈ ಲೋಕಕ್ಕೆ ಕಳಿಸಿದ್ದಾನೆ. ಆತನ ನಂಬುವವರು ಒಬ್ಬರಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡೆಯಬೇಕೆಂದು ಆತನನ್ನು ಕೊಟ್ಟಿದ್ದಾನೆ ಅಂತ ನೋಡ್ತೇವೆ. ಇವತ್ತಿನ ಒಂದು ದಿವಸದಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮನ್ನು ನೀವು ಶುದ್ಧಿ ಮಾಡಿಕೊಂಡು, ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಂಡು ಯೇಸುವನ ಒಂದು ಸನ್ನಿಧಾನ ಬರುವುದು ಆದರೆ ನಿಮಗಿರುವಂಥ ಎಲ್ಲ ಪಾಪಗಳು ಆತನು ಕ್ಷಮಿಸುವನಾಗಿದ್ದಾನೆ ಅಂತ ನೋಡ್ತೇವೆ. ಯಾಕಂದರೆ ಯೇಸು ನಮ್ಮ ಪಾಪಗಳು, ನಿಮ್ಮ ಪಾಪಗಳು ಆತನ ಮೇಲೆ ಹೊರ್ಕೊಂಡು ನಮಗಾಗಿ ಆತನ ಪ್ರಾಣವನ್ನು ಕೊಟ್ಟಿದ್ದಾನೆ ನೋಡ್ತೇವೆ. ಯಾಕಂದರೆ ಆತನು ನಮಗಾಗಿ ರಕ್ತವನ್ನು ಸುರಿಸಿದ್ದಾನೆ, ನಮಗಾಗಿ ಸತ್ತು ಹೂಣಲ್ಪಟ್ಟು ಎದ್ದು ಬಂದಿದ್ದಾನೆ ಅಂತ ನೋಡ್ತೇವೆ. ಇವತ್ತಿನ ಒಂದು ದಿವಸದಲ್ಲಿ ಎಲ್ಲ ವಾಗ್ದಾನಗಳು ಯೇಸು ಕ್ರಿಸ್ತನಲ್ಲಿ ದೃಢವಾಗ್ತವೆ ಅಂತ ನೋಡ್ತೇವೆ. ಯಾಕಂದರೆ ಆತನು ಈ ಧರ್ಮಶಾಸ್ತ್ರವನ್ನು ಎಲ್ಲವನ್ನು ಆತನು ಪೂರ್ತಿ ಮಾಡಿದನು ಅಂತ ನೋಡ್ತೇವೆ. ಯಾಕಂದರೆ ನಾವು ನೀವು ಮಾಡುವಂಥ ಒಂದು ಧರ್ಮಶಾಸ್ತ್ರದ ಪ್ರಕಾರ ನಡಿಬೇಕಾದರೆ ಮನುಷ್ಯನು ನಡೆಯಲಿಲ್ಲ ಅಂತ ನೋಡ್ತೇವೆ. ಅದೇ ಪ್ರಕಾರ ಯೇಸು ಕ್ರಿಸ್ತನು ಆ ಧರ್ಮಶಾಸ್ತ್ರದ ಪ್ರಕಾರ ನಡೆದು ಮನುಷ್ಯನಿಗೆ ಅಲ್ಲಿ ಆತನಿಗೆ ಪಾಪದ ಒಂದು ಮರಣ ಬಂತು ಅಂತ ನೋಡ್ತೇವೆ. ಯಾಕಂದರೆ ಆತನಿಗೆ ಅಲ್ಲಿ ಮರಣ ಬಂತು, ಆತನು ಕ್ರೂಜ ಮೇಲೆ ಬಲಿಯಾದ ನೋಡ್ತೇವೆ. ಯಾರು ಪಾಪಿಗಳಾಗಿದ್ದಾರೆ ಅವರಿಗೆ ಮರಣದಂಡನೆ ಸಿಕ್ಕುವುದಾಗಿದೆ ಅಂತ ನೋಡ್ತೇವೆ. ಯಾಕಂದರೆ ನಮಗೆ ನಿಮಗೆ ಸಿಗಬೇಕಾದಂಥ ಒಂದು ಮರಣ ಯೇಸು ಕ್ರಿಸ್ತನು ಹೊರ್ಕೊಂಡು ಆತನು ಕ್ರೂಜ ಮೇಲೆ ಬಲಿಯಾಗಿದ್ದಾನೆ. ಇವತ್ತಿನ ಒಂದು ದಿವಸದಲ್ಲಿ ನೀವು ಅದನ್ನು ನಂಬಿದಾಗ ನಿಮಗೆ ನಿಜವಾಗಿಯೂ ದೇವರು ಆತನಲ್ಲಿ ಎಲ್ಲ ವಾಗ್ದಾನವನ್ನು ದೃಢವಾಗಿ ಇಕ್ಕಿದ್ದಾನೆ ಅಂತ ನೋಡ್ತೇವೆ. ಇವತ್ತಿನ ಒಂದು ದಿವಸದಲ್ಲಿ ಆತನ ಒಂದು ವಾಗ್ದಾನಗಳನ್ನು ನೀವು ನೆನಪು ಮಾಡಿಕೊಂಡು ಯೇಸುವಿನಲ್ಲಿ ಇರುವುದಾದರೆ ನಿಮಗೆ ನಿಜವಾಗಿಯೂ ದೇವರು ಆಶೀರ್ವಾದ ಮಾಡುವನಾಗಿದ್ದಾನೆ. ನಿಮಗೆ ಆತನು ನಿಶ್ಚಯವಾಗಿ ವಾಗ್ದಾನಗಳು ನೆರವೇರಿಸುವನಾಗಿದ್ದಾನೆ ಅಂತ ನೋಡ್ತೇವೆ. ಇವತ್ತಿನ ಒಂದು ದಿವಸದಲ್ಲಿ ನೀವು ನಿಮ್ಮನ್ನು ನೀವು ತಿದ್ದುಕೊಂಡು ನಿಮ್ಮನ್ನು ನೀವು ಆತನ ಸನ್ನಿಧಿಯಲ್ಲಿ ಬರೋದಾದರೆ ಆ ವಾಗ್ದಾನಗಳೆಲ್ಲವೂ ಪೂರ್ತಿ ಮಾಡುವನಾಗಿದ್ದಾನೆ ಅಂತ ನೋಡ್ತೇವೆ. ಇವತ್ತಿನ ಈ ವಾಕ್ಯಗಳು ದೇವರು ಪ್ರತಿಯೊಬ್ಬರ ಆತ್ಮದಲ್ಲಿ ಕಾರ್ಯ ಮಾಡಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಭೂಮಿ ಆಕಾಶವನ್ನು ಮಾಡಿದ ದೇವರೇ, ನಿಮಗೆ ಸ್ತೋತ್ರಪ್ಪ. ನಿಜವಾಗಿಯೂ ದೇವರು ಎಲ್ಲ ವಾಗ್ದಾನಗಳು ಕ್ರಿಸ್ತನಲ್ಲಿ ಅಡಕವಾಗಿತ್ತಂತ ನೋಡ್ತೇವೆ. ಯಾಕಂದರೆ ಯೇಸು ಕ್ರಿಸ್ತನು ಧರ್ಮಶಾಸ್ತ್ರವನ್ನು ಎಲ್ಲವೂ ಪೂರ್ತಿ ಮಾಡಿದನ್ನು ನೋಡ್ತೇವೆ, ಅದರ ಪ್ರಕಾರ ನಡೆದನು ಅಂತ ನೋಡ್ತೇವೆ. ಯಾಕಂದರೆ ಯಾರು ನಡೆದಿಲ್ಲ ಅವರು ಪಾಪಿಗಳಾಗಿ, ಆದರೂ ಸಹ ಆತನಿಗೆ ಕ್ರೂಜ್ ಮೇಲೆ ಹಾಕಿದರು ಅಂತ ನೋಡ್ತೇವೆ. ಹೌದಪ್ಪ ತಂದೆ ಆದ ದೇವರೇ, ನಮಗೋಸ್ಕರ ನಿನ್ನ ಮಗನನ್ನು ಕೊಟ್ಟಿದ್ದೀರಿ. ಯಾಕಂದರೆ ಆ ಧರ್ಮಶಾಸ್ತ್ರವನ್ನು ನೆರವೇರಿಸಬೇಕಾಗಿ ಎಲ್ಲ ವಾಗ್ದಾನಗಳು ಆತನಿಂದ ದೃಢವಾಗಿದೆ ಅಂತ ನಾವು ನೋಡ್ತೇವೆ. ಈ ದಿನ ತಂದೆ, ನಾವು ಕೇಳಿದಂಥ ವಾಕ್ಯಗಳು ಎಲ್ಲರ ಆತ್ಮದಲ್ಲಿ ಕಾರ್ಯ ಮಾಡಿ ನಡೆಸ್ತಂದು ಯೇಸುವಿನ ನಾಮದ ಪ್ರಾರ್ಥನೆ ಮಾಡ್ತೇನೆ ತಂದೆ, ಆಮೇನ್.